ಸುಮಾರು ಶತಮಾನಗಳಿಂದ ಈ ಶಿವರಾ ಶಿವರಾತ್ರಿ ಹಬ್ಬವನ್ನು ಸತತವಾಗಿ ಆಚರಿಸಿಕೊಂಡು ಊರಿನ ಗ್ರಾಮಸ್ಥರು, ಚಿಕ್ಕಬಳ್ಳಾಪುರ ಜಿಲ್ಲೆ ಆ, ಮಚ್ಚನಹಳ್ಳಿ ತಾಲೂಕು ಹಳಹಳ್ಳಿ ಗ್ರಾಮ ಪಂಚಾಯತಿ ಸುತ್ತಮುತ್ತಲ ಅಲ್ಲಿನ ಜನಗಳೆಲ್ಲರೂ ಸೇರಿ ಶಿವರಾತ್ರಿ ಹಬ್ಬವನ್ನು ಶತಮಾನಗಳಿಂದ ಆಚರಿಸಿಕೊಂಡು ಬರ್ತಿದ್ದೇವೆ. ಆದ ಆದ್ದರಿಂದ ಸರ್ವರಿಗೂ ಸ್ವಾಗತ ಕೋರುತ್ತಾ, ಎಲ್ಲರೂ ಬಂದು ಶಿವನ ಪಾತ್ರರಾಗಬೇಕೆಂದು ಕೋರುತ್ತೇವೆ. ಮತ್ತು ಪ್ರಸಾದ ವಿನಿಯೋಗ, ಅಗ್ಗಿರುಗೋಟದ ಸಮಾರಂಭ, ಡೋಣ್ ಕುಣಿತ ಎಲ್ಲವೂ ಆಚರಿಸ್ತಾ ಇದ್ದಾರೆ. ಸತತವಾಗಿ ಎಲ್ಲರೂ ಬಂದು ದೇವರ
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭ
ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಚಿಕ್ಕಬಳ್ಳಾಪುರ ಜಿಲ್ಲೆ ಶ್ರೀ ಕ್ಷೇತ್ರ ಹಳೆಹಳ್ಳಿಯಲ್ಲಿ ಸತತವಾಗಿ ಸುಮಾರು ವರ್- ಆ, ಸುಮಾರು ವರ್ಷಗಳಿಂದ ಮಹಾಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿಕೊಂಡು ಬರುತ್ತಿದ್ದೇವೆ. ಹಬ್ಬದ ದಿನ ಕಾರ್ಯಕ್ರಮ ಬೆಳಗ್ಗೆ ಬೆಳಗಿನ ಜಾವ ರುದ್ರಾಭಿಷೇಕ ಮತ್ತು ಪ್ರಸಾದ ವಿನಿಯೋಗ, ಮಹಾಮಂಗಳಾರತಿ ಕಾರ್ಯಕ್ರಮ, ಹಾಗೆ ಮೂರು ಗಂಟೆಯ ನಂತರ ಆ, ಆರತಿಗಳು ಹಾಗೂ ವೀರಗಾಸೆ ಕುಣಿತದೊಂದಿಗೆ ದೇವಾಲಯಕ್ಕೆ ಆಗಮನ. ಅಂದಿನ ರಾತ್ರಿ ಅಂದಿನ ರಾತ್ರಿ ಜಾಗರಣೆ ಇರುತ್ತದೆ. ಬೆ ಬೆಳ್ಳಿ ಪಲ್ಲಕ್ಕಿಯ ಭವ್ಯ ಮೆರವಣಿಗೆ ಮೂಲಕ ವೀರಗಾಸೆ ಹಾಗೂ ಕುಣಿತ, ಡೊಳ್ಳು ಕುಣಿತ ಹಾಗೂ ಆಯಾ ಎಲ್ಲರೂ ದೇವರ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಆಗಮಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶ್ರೀಯುತ ಗುಂಡಪ್ಪ, ಇಲ್ಲಿ ಪ್ರಧಾನ ಅರ್ಚಕರು. ಮತ್ತು ನಾವು ನಮ್ಮ ತಂದೆಯ ಕಾಲದಿಂದ ಇಲ್ಲಿ ಮಹಾಶಿವರಾತ್ರಿ ದೊಡ್ಡ ಹಬ್ಬವನ್ನಾಗಿ ಆಚರಣೆ ಮಾಡುತ್ತಾ, ನಮ್ಮ ತಂದೆ ಕಾಲದಿಂದ ನಾವು ಇಲ್ಲಿ ಆಚರಣೆ ಮಾಡಿಕೊಂಡು ಈ ಕಾರ್ಯವನ್ನು ನೆರವೇರಿಸಿಕೊಂಡು ಇವಾಗ ಬರ್ತಿದ್ದ ಈಗಿನ ಪ್ರಧಾನ ಅರ್ಚಕರು ಶ್ರೀಯುತ ಗುಂಡಪ್ಪ.
ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು.